ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮನೇಲಿ ಮಕ್ಕಳಿಗೆ ಆಗಾಗ ಕಣ್ದೃಷ್ಟಿ ಆಗತ್ತಾ? 3 ನಿಮಿಷಗಳಲ್ಲಿ ಕಣ್ದೃಷ್ಟಿನ ತೆಗೆದ್ಬಿಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಪುಟ್ಟ ಪುಟ್ಟ ಕಂದಮ್ಮಗಳು ಅಂಬೆಗಾಲ್ ಹಾಕ್ತಾ ಮನೆ ತುಂಬ ಓಡಾಡ್ತಾ ಇದ್ರೆ ನೋಡೋಕೇನೆ ಎಷ್ಟು ಚಂದ ಅಲ್ವಾ? ಎತ್ಕೊಂಡು ಎಷ್ಟು ಮುದ್ದಾಡಿದ್ರೂ ಕೂಡ ಮನಸ್ಸಿಗೆ ಸಮಾಧಾನನೇ ಸಿಗಲ್ಲ ಅಲ್ವಾ? ಅವರಾಡೋ ಆಟ, ತುಂಟಾಟ, ತೊದಲು ಮಾತು ಅದೆಲ್ಲ ನೋಡ್ತಿದ್ರೆ ಅಥವಾ ಕೇಳ್ತಿದ್ರೆ ನಮ್ಮನ್ನ ನಾವೇ ಮರ್ತ್ಬಿಟ್ಟಿರ್ತೀವಿ. ಆದ್ರೆ ಮಕ್ಕಳು ತುಂಬಾನೇ ಸೂಕ್ಷ್ಮ. ಚೂಟಿಯಾಗಿದ್ದ ಮಗು ಒಮ್ಮಿಂದೊಮ್ಮೆಲೆ ನಿತ್ರಣ ಆಗೋಗ್ಬಿಡತ್ತೆ. ಊಟ ತಿಂಡಿ ಅಂತಂದ್ರೆ ವಾಕರಿಸ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಮಂಕಾಗಿ ಒಂದ್ ಕಡೆ ಕೂತ್ ಬಿಡುತ್ತೆ. ಆ ಸಮಯದಲ್ಲಿ ಹೆತ್ತವರ ಸಂಕಟ ಹೇಳೋಕಾಗೋದಿಲ್ಲ ಅಲ್ವಾ? ಕೊನೆಗೆ ಡಾಕ್ಟರ್ ಬಳಿ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಟ್ಟರೂ ಕೂಡ ಮಗು ಮಾತ್ರ ಸುಧಾರಿಸ್ಕೊಂಡಿರೋದಿಲ್ಲ. ಕೊನೆಗೆ ಶಾಸ್ತ್ರ ಹೇಳೋರ ಬಳಿ ಹೋದಾಗ ಅಸಲಿ ಗುಟ್ಟು ಬಯಲಾಗುತ್ತೆ. ಮಕ್ಕಳಿಗೆ ದೃಷ್ಟಿ ಆದ್ರೇನೆ ಹೀಗೆಲ್ಲ ಆಗುತ್ತೆ. ನಿಮ್ಮ ಮನೇಲಿರುವಂತಹ ಮಕ್ಕಳಿಗೆ ದೃಷ್ಟಿ ಆದ್ರೇನೆ ಒಂದಿಲ್ಲ ಒಂದು ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತವೆ. ಅದಕ್ಕೆ ಪರಿಹಾರ ದೃಷ್ಟಿ ತೆಗೆಯೋದು. ಆದ್ರೆ ಕೆಲವರಿಗೆ ದೃಷ್ಟಿ ಹೇಗ್ ತೆಗೆಯೋದು ಅಂತಾನೆ ಗೊತ್ತಿರಲ್ಲ. ಅದನ್ನೇ ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಇದ್ದೀವಿ. ಜೊತೆಗೆ ಇನ್ನೂ ಬೇರೆ ಬೇರೆ ವಿಧಾನಗಳಿಂದಲೂ ಕಣ್ದೃಷ್ಟಿಯನ್ನ ತೆಗಿಬಹುದು. ಅದು ಹೇಗೆ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವೀಕ್ಷಕರೇ, ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡೋರು ಕೂಡ ಆಗಾಗ ಚಿತ್ರ ವಿಚಿತ್ರ ಸಮಸ್ಯೆಗಳಿಗೆ ಗುರಿಯಾಗ್ತಾ ಇದ್ರೆ ಎಲ್ರೂ ಮೊದ್ಲನ್ಕೊಳ್ಳೋದೇ ಅವರಿಗೆ ದೃಷ್ಟಿಯಾಗಿರಬಹುದೋ ಏನೋ ಅಂತ. ಅಷ್ಟಕ್ಕೂ ನಿಮಗೆ ಈ ದೃಷ್ಟಿದೋಷ ಅಂತಂದ್ರೇನು ಗೊತ್ತಾ? ಅದ್ಹೇಗಾಗುತ್ತೆ ಅನ್ನೋದು ಗೊತ್ತಾ? ಅದನ್ನೇ ಮೊದಲು ಹೇಳ್ಬಿಡ್ತೀವಿ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ದೃಷ್ಟಿ ಅಂತಂದ್ರೆ ನೋಡುವ ಪ್ರಕ್ರಿಯೆ. ಅಂದ್ರೆ ನೋಡೋ ನೋಟ ಅಲ್ಲ. ಯಾರಾದ್ರೂ ನಿಮ್ಮತ್ತ ಒಂದು ದುರುದ್ದೇಶ ಇಟ್ಕೊಂಡು ನೋಡಿದ್ರೆ, ಅಂದ್ರೆ ಮಗು ಎಷ್ಟು ಮುದ್ದಾಗಿದೆ ಅಲ್ವಾ ಅಂತ ರಾಗ ಎಳೆಯೋದು, ಆ ಮಗು ಎಷ್ಟು ಚೂಟಿಯಾಗಿದೆ ನಮ್ಮದ್ಯಾಕಿಲ್ಲ ಅಂತ ಅಸಮಾಧಾನದಿಂದ ನೋಡೋದು, ಹಾಗೇನೇ ದೊಡ್ಡವರಿಗೆ ಎಷ್ಟು ಚೆನ್ನಾಗಿ ಮೈಕಟ್ಟಿದೆ, ನೋಡೋಕೆ ಸುಂದರವಾಗಿದ್ದಾರೆ ಅನ್ನೋ ದೃಷ್ಟಿ ನೋಡೋದು, ಅವರ ಉಡುಪು ಒಡವೆ ಹೀಗೆ ಇವುಗಳನ್ನೆಲ್ಲ ನೋಡಿ ಮನಸ್ಸಿಗೆ ಬೇಸರ ಮಾಡ್ಕೊಳ್ಳೋದು, ಇದೆಲ್ಲ ಮಾಡಿದಾಗ್ಲೇ ಸಮಸ್ಯೆಗಳು ಹುಟ್ಕೊಳ್ತಾ ಹೋಗೋದು. ಮಕ್ಕಳಿಗೆ ಹಠಾತ್ ವಾಂತಿ, ಮಂಕಾಗೋದು, ವಿಪರೀತ ಸುಸ್ತು, ನಿದ್ದೆಯಲ್ಲಿ ಬೆಚ್ಚಿ ಬೀಳೋದು ಇದೆಲ್ಲ ಆಗ್ತಿರತ್ತೆ. ದೊಡ್ಡವರಿಗೂ ಅಷ್ಟೇ ನಿಶಕ್ತಿ, ನಿತ್ರಾಣ ಇದೆಲ್ಲ ಆಗ್ತಾ ಇರುತ್ತೆ.
ಅದಕ್ಕೆ ನೋಡಿ, ಮಕ್ಕಳಿಗೆ ಕಪ್ಪು ಬೊಟ್ಟನ್ನು ಅಥವಾ ಕಪ್ಪು ದಾರವನ್ನು ಕಟ್ತಿರ್ತಾರೆ. ಇದೇ ಉದ್ದೇಶಕ್ಕಾಗಿ ದೊಡ್ಡವರಿಗೂ ಕಪ್ಪು ದಾರವನ್ನ ಕಟ್ಕೊಳ್ತಿರ್ತಾರೆ. ಆದ್ರೆ ಈ ವಿಡಿಯೋದಲ್ಲಿ ಮುಖ್ಯವಾಗಿ ನಾವು ಮಕ್ಕಳಿಗೆ ದೃಷ್ಟಿ ಬೀಳ್ದಿರೋದಕ್ಕೆ ಏನೇನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದೀವಿ. ದೊಡ್ಡವರು ಕೂಡ ಇದನ್ನ ಮಾಡಬಹುದು. ಚಿಕ್ಕ ಮಕ್ಕಳು ಬೇಗನೆ ದೃಷ್ಟಿದೋಷಕ್ಕೆ ಗುರಿಯಾಗ್ತಾ ಇರ್ತಾರೆ. ನೀವು ನೋಡಬಹುದು, ಮಕ್ಕಳು ಒಮ್ಮಿಂದೊಮ್ಮೆಲೆ ಕಿರಿಕಿರಿ ಮಾಡೋದಕ್ಕೆ ಶುರು ಮಾಡ್ತಿರ್ತಾರೆ. ಅಷ್ಟೇ ಅಲ್ಲ, ರಚ್ಚೆ ಹಿಡ್ಕೊಂಡು ಅಳ್ತಾ ಇರ್ತಾರೆ. ಮೊದ್ಲೇ ಎಳೆ ಕಂದಮ್ಮಗಳು, ಅವು ಮಾತೂ ಬರ್ತಾ ಇರೋದಿಲ್ಲ. ಅವ್ರಿಗೇನಾಗ್ತಿದೆ ಅಂತ ಅವ್ರು ಹೇಗ್ತಾನೆ ಹೇಳೋದಕ್ಕಾಗುತ್ತೆ ಅಲ್ವಾ? ಅವರ ಆ ಪರಿಸ್ಥಿತಿ ನೋಡಿ ಹೆತ್ತವರು ಕಂಗಾಲಾಗ್ಬಿಟ್ಟಿರ್ತಾರೆ. ನಿಮ್ಮ ಮನೆಯಲ್ಲಿರೋ ಮಕ್ಕಳು ಕೂಡ ಹೀಗೆ ಯಾವತ್ತಾದ್ರೂ ವರ್ತಿಸ್ತಾ ಇದ್ರೆ ನೀವು ಅರ್ಥ ಮಾಡ್ಕೊಂಡ್ಬಿಡಿ, ಅವರಿಗೆ ದೃಷ್ಟಿಯಾಗಿದೆ ಅಂತ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ಮೊದ್ಲಿಗೆ 2 ಒಣಮೆಣಸಿನಕಾಯಿ, ಸ್ವಲ್ಪ ಉಪ್ಪು, ಸ್ವಲ್ಪ ಸಾಸಿವೆಯನ್ನ ತಗೊಳ್ಳಿ. ಆ ನಂತರ ಮೆಣಸಿನಕಾಯಿ, ಸಾಸಿವೆ ಮತ್ತು ಉಪ್ಪನ್ನ ಕೈಯಲ್ಲಿ ಹಿಡಿದು ತಲೆಯ ಮೇಲಿನಿಂದ ಕಾಲಿನವರೆಗೆ 3 ಸುತ್ತು ಹಾಕಿ. ಆ ನಂತರ ಅದನ್ನ ಬೆಂಕಿಯಲ್ಲಿ ಸುಡಬೇಕು. ಒಂದೊಂದೇ ಪದಾರ್ಥ ಸುಡ್ತಾ ಬಂದಂತೆ ಮಗುವಿನ ಮೇಲೆ ಬಿದ್ದಿರುವಂತಹ ದೃಷ್ಟಿ ಕಡಿಮೆಯಾಗ್ತಾ ಬರುತ್ತೆ. ನೀವಿದನ್ನ ಮಾಡ್ನೋಡಿ, ಮಗು ತನ್ನಿಂದ ತಾನೇ ಹೇಗೆ ಶಾಂತವಾಗ್ಬಿಡತ್ತೆ ನೋಡಿ. ಇನ್ನೊಂದು ಅದ್ಭುತ ಉಪಾಯ ಏನಪ್ಪಾ ಅಂತಂದ್ರೆ, ಮಗು ಒಮ್ಮಿಂದೊಮ್ಮೆಲೆ ಕಿರಿಕಿರಿ ಮಾಡೋದಕ್ಕೆ ಶುರು ಮಾಡ್ತು ಅಂತಂದ್ರೆ ಸ್ವಲ್ಪ ಸಮಾಧಾನ ಮಾಡಿ. ಆಮೇಲೆ ದೇವರಿಗೆ ದೀಪ ಮಾಡೋದಕ್ಕೆ ಇಟ್ಟಿರುವಂತಹ ಹತ್ತಿಯನ್ನ ತಗೊಂಡು ಅದನ್ನ ಬತ್ತಿ ಮಾಡಿ. ಆ ನಂತರ ಆ ಹತ್ತಿ ಬತ್ತಿಯನ್ನ ತಗೊಂಡು ಸಾಸಿವೆ ಎಣ್ಣೆಯಲ್ಲಿ ಅದ್ದಿ. ಆ ಅದ್ದಿದ ಬತ್ತಿಯನ್ನ ಮಗುವಿನ ಮೇಲಿನಿಂದ ಕೆಳಗಿನವರೆಗೆ 3 ಬಾರಿ ಸುತ್ತಾಕಿ. ನಂತರ ಆ ಬತ್ತಿಯನ್ನ ನಿಮ್ಮ ಮನೆಯ ಯಾವುದಾದ್ರೂ ಮೂಲೆಯಲ್ಲಿ ಹಾಕಿ ಅದನ್ನ ಸುಟ್ಟುಬಿಡಿ. ಆ ಬತ್ತಿ ಯಾವಾಗ ಸಂಪೂರ್ಣವಾಗಿ ಉರಿದು ಭಸ್ಮವಾಗುತ್ತೋ ಆಗ ಅರ್ಥ ಮಾಡ್ಕೊಂಡ್ಬಿಡಿ, ನಿಮ್ಮ ಮಗುವಿನ ದೃಷ್ಟಿದೋಷ ಕಡಿಮೆಯಾಯ್ತು ಅಂತ. ಇದು ತುಂಬಾ ಸರಳವಾಗಿರುವಂಥ ಉಪಾಯ. ಆದ್ರಿಂದ ಇದನ್ನ ಯಾರ್ ಬೇಕಾದ್ರೂ ಮಾಡಬಹುದು. ದೃಷ್ಟಿ ತಾಕಿದಾಗ ಆ ದೋಷ ತೆಗಿಬೇಕು ನಿಜ, ಆದ್ರೆ ನೀವು ಇನ್ನೊಂದು ಮುಖ್ಯವಾದ ವಿಷಯವನ್ನ ಗಮನದಲ್ಲಿಟ್ಕೊಳ್ಬೇಕು. ಅದೇನು ಅಂತಂದ್ರೆ, ದೃಷ್ಟಿ ತೆಗೆಯೋದಕ್ಕೆ ಉತ್ತಮವಾದ ಸಮಯ ಅಂತಂದ್ರೆ ಸಂಜೆ. ಸೂರ್ಯಾಸ್ತದ ನಂತರವೇ ದೃಷ್ಟಿ ತೆಗಿಬೇಕು. ಅದು ತುಂಬಾ ಪರಿಣಾಮಕಾರಿಯಾಗುತ್ತೆ. ಹಾಗೇನೇ ಮಗುವನ್ನ ಕರ್ಕೊಂಡು ಯಾವ್ದಾದ್ರೂ ಪಾರ್ಟಿ, ಫಂಕ್ಷನ್ಗೆ ಹೋಗಿದ್ದಲ್ಲಿ ಮನೆಗೆ ಬಂದ ತಕ್ಷಣ ದೃಷ್ಟಿ ತೆಗೆದುಬಿಡಿ. ಹೀಗೆ ಮಾಡೋದ್ರಿಂದ ಮಕ್ಕಳು ಕಿರಿಕಿರಿ ಅನುಭವಿಸೋದು ಕಡಿಮೆಯಾಗುತ್ತೆ. ಮಕ್ಕಳಿಗೆ ದೃಷ್ಟಿ ತೆಗೆಯೋದಕ್ಕೆ ಇನ್ನೊಂದು ಪರಿಣಾಮಕಾರಿ ಉಪಾಯ ಏನು ಅಂತಂದ್ರೆ, ಕಪ್ಪು ಅರಿಶಿನ ಪುಡಿಯಿಂದ 9 ಮಣಿಗಳನ್ನ ಮಾಡಿ. ಅವುಗಳನ್ನ ಕಪ್ಪು ದಾರದಲ್ಲಿ ಹಾಕಿ ಹಾರವನ್ನ ಮಾಡಿ. ಈ ಹಾರ ಮಾಡುವಾಗ ಸ್ವಲ್ಪ ನೋಡ್ಕೊಂಡ್ ಮಾಡಿ. ಯಾಕೆ ಅಂತಂದ್ರೆ ಈ ಹಾರದಲ್ಲಿರುವ ಮಣಿಗಳು ಪುಡಿಯಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. 9 ಮಣಿಗಳ ಹಾರ ಸಿದ್ಧವಾದ ಮೇಲೆ ಧೂಪದ ಹೊಗೆಯಿಂದ ಅದನ್ನ ಶುದ್ಧೀಕರಿಸಿ.
ಇಷ್ಟು ಮಾಡಿದ ನಂತರ ಆಹಾರವನ್ನ ಮಗುವಿನ ಕುತ್ತಿಗೆಗೆ ಹಾಕ್ಬಿಡಿ. ಈ ರೀತಿ ಮಾಡೋದ್ರಿಂದ ಅಶುಭ ಗ್ರಹಗಳು, ಬ್ರಹ್ಮದೋಷ, ಮಾಟ, ಮಂತ್ರ, ಕೆಟ್ಟ ಕಣ್ಣು ಮತ್ತು ಇತರೆ ದುಷ್ಟ ಪ್ರಭಾವಗಳಿಂದ ಉಂಟಾಗುವ ನಕಾರಾತ್ಮಕ ಪ್ರಭಾವಗಳನ್ನ ಹೊರಹಾಕುತ್ತೆ. ಹಳದಿ ಬಣ್ಣದ ಕವಡೆಯನ್ನ ತಗೊಳ್ಳಿ. ಇದು ಮಾರ್ಕೆಟ್ನಲ್ಲಿ ಇಲ್ಲ ಅಂತಂದ್ರೆ ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿದ್ರೆ ಸಿಗುತ್ತೆ. ಆ ಕವಡೆಯಲ್ಲಿ ಪುಟ್ಟ ರಂಧ್ರವನ್ನ ಮಾಡಿ. ಹೀಗೆ ಮಾಡಿದ ನಂತರ ಆ ಕವಡೆಯನ್ನ ಕಪ್ಪು ದಾರದಿಂದ ಕಟ್ಟಿ ನಿಮ್ಮ ಮಗುವಿನ ಕೊರಳಲ್ಲಿ ಹಾಕ್ಬಿಡಿ. ಇದು ಸದಾ ಮಗುವಿನ ಕೊರಳಲ್ಲಿ ಇರುವಂತೆ ನೋಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಯಾವುದೇ ರೀತಿಯ ದುಷ್ಟ ಕಣ್ಣಿನ ಶಕ್ತಿ ಆ ಮಗುವಿನ ಬಳಿ ಸುಳಿಯೋದೇ ಇಲ್ಲ. ಈ ಉಪಾಯಗಳನ್ನ ನೀವು ನಿಮ್ಮ ಮಕ್ಕಳ ಮೇಲೆ ಮಾಡಬಹುದು. ಇವುಗಳು ತುಂಬಾ ಪರಿಣಾಮಕಾರಿಯಾಗಿರುತ್ತೆ. ಇನ್ನು ದೊಡ್ಡೋರಿಗೂ ದೃಷ್ಟಿದೋಷ ತೆಗೆಯೋ ಕೆಲ ಉಪಾಯಗಳಿವೆ. ಅದರಲ್ಲೂ ಗರ್ಭಿಣಿ ಮಹಿಳೆಯರಿಗೆ ಸೂಕ್ಷ್ಮ ಸ್ಥಿತಿಯಲ್ಲಿದ್ದಾಗ ದೃಷ್ಟಿ ತಾಗುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ರಿಂದ ಅವ್ರೇನ್ ಮಾಡ್ಬೇಕು ಅಂತಂದ್ರೆ ಹಸುವಿನ ಸಗಣಿಯನ್ನ ತಗೊಳ್ಳಿ. ಅದಕ್ಕೆ ದೀಪದ ರೂಪವನ್ನ ಕೊಟ್ಟು ಕೊಂಚ ಒಣಗೋದಕ್ಕೆ ಬಿಡಬೇಕು. ಅದಾದ ನಂತರ ಅದೇ ದೀಪಕ್ಕೆ ಬೆಲ್ಲದ ಚೂರನ್ನ ಹಾಕ್ಬೇಕು. ಸೂರ್ಯಾಸ್ತದ ನಂತರ ಅಂದ್ರೆ ಕತ್ತಲು ಆವರಿಸುತ್ತಿದ್ದ ಹಾಗೆ ಹತ್ತಿಯ ಬತ್ತಿಗೆ ದೀಪವನ್ನ ಹಚ್ಚಬೇಕು. ಆ ನಂತರ ಆ ದೀಪವನ್ನ ಮನೆಯ ಪ್ರವೇಶ ದ್ವಾರದ ಮುಂದೆ ಇಟ್ಟುಬಿಡಿ. ಹೀಗೆ ಮಾಡೋದ್ರಿಂದ ದೃಷ್ಟಿ ಸಮಸ್ಯೆ ಕಡಿಮೆಯಾಗ್ತಾ ಹೋಗುತ್ತೆ. ಕೆಲವೊಮ್ಮೆ ಚೆನ್ನಾಗಿ ನಡೀತಾ ಇದ್ದಂಥ ವ್ಯಾಪಾರ ಇದ್ದಕ್ಕಿದ್ದಂತೆ ನಷ್ಟದಲ್ಲಿ ಹೋಗ್ಬಿಡುತ್ತೆ. ಏನ್ ಮಾಡಿದ್ರೂ ಲಾಭನೇ ಆಗ್ತಾ ಇರೋದಿಲ್ಲ, ಬದಲಾಗಿ ಇನ್ನಷ್ಟು ಲಾಸ್ ಆಗ್ತಾ ಇರುತ್ತೆ. ಇದಕ್ಕೆ ಬೇರೆ ಯಾರದ್ದಾದ್ರೂ ಕೆಟ್ಟ ದೃಷ್ಟಿ ನಿಮ್ಮ ವ್ಯಾಪಾರದ ಮೇಲೆ ಬಿದ್ದಿರುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ಆ ಕೆಟ್ಟ ದೃಷ್ಟಿಯನ್ನ ತೆಗಿಬೇಕು ಅಂತಂದ್ರೆ ನಿಂಬೆಹಣ್ಣು ಮತ್ತು ಕೆಲ ಕಾಳುಮೆಣಸನ್ನ ತಗೊಂಡು ಒಂದು ಕಪ್ಪು ಬಟ್ಟೆಯಲ್ಲಿ ತಗೊಳ್ಳಿ. ಅದನ್ನ ಅಂಗಡಿಯ ಒಂದು ಮೂಲೆಯಲ್ಲಿ ಗಂಟು ಹಾಕಿ ನೇತ್ ಹಾಕ್ಬಿಡಿ. ಹೀಗೆ ಮಾಡೋದ್ರಿಂದ ದೃಷ್ಟಿಯ ಜೊತೆಗೆ ಅಲ್ಲಿರುವಂತಹ ವಾಸ್ತುದೋಷಗಳು ನಿವಾರಣೆಯಾಗ್ತಾ ಹೋಗುತ್ತೆ. ಇದನ್ನ ನೀವು ಮಾಡೋದಿದ್ರೆ ಮಂಗಳವಾರ ಮತ್ತು ಶನಿವಾರ ಮಾಡಿ. ಈ ದಿನಗಳು ಉತ್ತಮ ಅಂತ ಜ್ಯೋತಿಷ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇದ್ರ ಜೊತೆಗೆ ನಿಮ್ಮ ವ್ಯಾಪಾರದ ಮೇಲೆ ಯಾರದ್ದಾದ್ರೂ ಕೆಟ್ಟ ಕಣ್ಣು ಬಿದ್ದಲ್ಲಿ ಮೊದಲು 4 ಕಬ್ಬಿಣದ ಮೊಳೆಗಳನ್ನ ತಗೊಳ್ಳಿ. ಆ ಮೊಳೆಗಳನ್ನ ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ಸುತ್ತಿಗೆಯಿಂದ 4 ಮೂಲೆಗೂ ಹೊಡೆದ್ಬಿಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ವ್ಯಾಪಾರದ ಮೇಲೆ ಯಾರದ್ದಾದ್ರೂ ಕೆಟ್ಟ ಕಣ್ಣು ಬಿದ್ದಿದ್ದಲ್ಲಿ ಆ ಸಮಸ್ಯೆಗಳು ನಿರ್ನಾಮ ಆಗೋಗ್ಬಿಡುತ್ತೆ.